ಹಾಯ್, ಹಲೋ, ನಮಸ್ಕಾರ. Welcome back to my channel Sumana Kannada vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನು ಅಂತ ಈಗಾಗಲೇ ತಮ್ಲೈನಲ್ಲಿ ನೋಡಿರ್ತೀರ. ಹೌದು, ಪರೀಕ್ಷೆ ಹತ್ರ ಬರ್ತಿದಂತೆ ಮಕ್ಕಳ ಮನಸ್ಸಲ್ಲಿ ತುಂಬ ಆತಂಕ ಇರುತ್ತೆ. ಪರೀಕ್ಷೆಗೆ ಸರಿಯಾಗಿ ತಯಾರಾಗಿಲ್ಲ ಅಂತಂದರೆ ಸರಿಯಾಗಿ ಎಕ್ಸಾಮ್ ಬರೆಯೋದಕ್ಕೆ ಆಗೋದಿಲ್ಲ. ಕಷ್ಟಪಟ್ಟು ಓದಬೇಕು ನಿಜ, ಆದರೆ ಅದಕ್ಕಾಗಿ ಒತ್ತಡ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಪರೀಕ್ಷೆ ಹಿಂದಿನ ದಿನಗಳ ತಯಾರಿ ಸರಿಯಾಗಿ ಮಾಡಿಕೊಂಡ್ರೆ ಪರೀಕ್ಷೆ ಸುಲಭವಾಗಿ ಬರಿಬೋದು. ಆದರೆ ಆ ತಯಾರಿ ಹೇಗಿರಬೇಕು ನೋಡೋಣ ಬನ್ನಿ.